ಸ್ನೇಹಿತರೆ, PM Kisan Samman Nidhi ಯೋಜನೆಯ 20ನೇ ಕಂತಿನ ಹಣ, ಈ 20ನೇ ಕಂತಿನ ಹಣ ಹೊಸದಾಗಿ ಅರ್ಜಿ ಸಲ್ಲಿಸಿದಂಥವರು ಹಾಗೆ ಹಳೆಬರು ಏನಾದರೂ ತೊಂದರೆಯಿಂದ ಅವರಿಗೆ 19ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತಂದರೆ ಈ ವಿಡಿಯೋನ ನೋಡಿ. ಈಗ ಕೇಂದ್ರ ಸರ್ಕಾರ ಹೊಸ ಲಿಸ್ಟ್ನ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಹೊಸ ಲಿಸ್ಟು ಬಿಡುಗಡೆ ಮಾಡಿ ಇಲ್ಲಿ ನಿಮಗೆ ಒಂದು ಲಿಸ್ಟ್ನ ಬಿಡುಗಡೆ ಮಾಡಿರುವಂಥ ಲಿಸ್ಟು ನೀವು ನೋಡ್ಕೊಳ್ಬೋದು. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದರೆ ಈಗ ಏನು 20ನೇ ಕಂತಿನ ಹಣ ಬರುತ್ತೆ, ಅವರು ಜಮಾ ಆಗುತ್ತೆ. ಈಗ ಈ ಲಿಸ್ಟಲ್ಲಿ ಇದ್ದವ್ರಿಗೆ ಎಲ್ರಿಗೂ ಕೂಡ 20ನೇ ಕಂತಿನ ಹಣ ಜಮಾ ಆಗುತ್ತೆ. ಅದಕ್ಕಾಗಿ ಈ ಒಂದು ಲಿಸ್ಟ್ನ ಯಾವ ರೀತಿ ನೋಡೋದು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಈ ಲಿಸ್ಟ್ ಯಾವ ರೀತಿ ನೋಡಬೇಕು, ನೀವು ಈ ಲಿಸ್ಟಲ್ಲಿ ಹೆಸರು ನಿಮ್ಮದಿತ್ತು ಅಂತಂದರೆ ನಿಮಗೂ ಕೂಡ 20ನೇ ಕಂತು ಬರುತ್ತೆ. ಅದೇ ರೀತಿಯಾಗಿ ಮತ್ತು ನೀವು ಹೊಸದಾಗಿ ಅರ್ಜಿ ಏನಾದರೂ ಸಲ್ಲಿಸಿದ್ರಿ PM Kisan Samman Nidhi ಯೋಜನೆಗೆ ಅಂದರೆ ನಿಮಗೂ ಕೂಡ ಒಂದು ಈ ಲಿಸ್ಟಲ್ಲಿ ಹೆಸರು ಈಗ ಬಿಡುಗಡೆ ಆಗಿದೆ. ಈ ಲಿಸ್ಟು ನೀವು ನೋಡಿಕೊಂಡು ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಯಾರದೇ ಆಗಿರಲಿ, ಹೊಸದಾಗಿ ಅರ್ಜಿ ಇರಲಿ ಅಥವಾ ಹಳೆಯ ಅರ್ಜಿ ಇರಲಿ, ಎಲ್ರಿಗೂ ಕೂಡ 20ನೇ ಕಂತು ಬರುತ್ತೆ. ಈ ಲಿಸ್ಟ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಇನ್ನೊಂದು ಬಾರಿ ರಿಕ್ವೆಸ್ಟ್ ಮಾಡ್ತೀನಿ, ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ನಿಮ್ಮ ಕ್ರೋಮ್ ಬ್ರೌಸರಲ್ಲಿ ಹೋಗಿ PM Kisan Samman Nidhi ಯೋಜನೆ ಅಂತ ಸರ್ಚ್ ಮಾಡಿ. PM Kisan ಅಂತ ಸರ್ಚ್ ಮಾಡಿದರೆ ಆಟೋಮೆಟಿಕ್ಕಾಗಿ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ ನಂತರ ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಸ್ಕ್ರೋಲ್ ಅಪ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಅಪ್ ಮಾಡೋದರ ನಂತರ ಇಲ್ಲಿ ಈ ರೀತಿಯಾಗಿ ಬರ್ತದೆ. ಈ KYC ಆಗಿರ್ಬೋದು, ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಅಂತ ಆಗಿರ್ಬೋದು. ಇಲ್ಲಿ ನೋಡಿ ಬೆನಿಫಿಷರಿ ಲಿಸ್ಟ್ ಅಂತ ಇದೆ. ಇಲ್ಲಿ ಈ ಒಂದು ಬೆನಿಫಿಷರಿ ಲಿಸ್ಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಬೆನಿಫಿಷರಿ ಲಿಸ್ಟ್ ಅಂತ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಬೆನಿಫಿಷರಿ ಲಿಸ್ಟ್ ಅಂತ ಬರುತ್ತೆ. ನೋಡ್ಬೋದು ನೀವು, ಡೇಟ್ ಕೂಡ ನೋಡ್ಕೊಳ್ಳಿ, 1-6-2025 8:15ಕ್ಕೆ ಇಲ್ಲಿ ನಾನು ಓಪನ್ ಮಾಡಿರುವಂಥದ್ದು. ನಿಮಗೆ ಡೇಟ್ ಕೂಡ ತೋರಿಸ್ತದೆ. ಇದೇ ಒಂದು ಲಿಸ್ಟು ಈಗ ಈ ಜೂನ್ ತಿಂಗಳಲ್ಲೇ ಈ ಒಂದು 20ನೇ ಕಂತು ಬಿಡುಗಡೆ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಮಾಹಿತಿ ತಿಳ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ಬೆನಿಫಿಷರಿ ಲಿಸ್ಟ್ ಅಂತ ಓಪನ್ ಆಯಿತು. ಅಲ್ಲಿ ಬೆನಿಫಿಷರಿ ಲಿಸ್ಟ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ಬೆನಿಫಿಷರಿ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಮೊದಲಿಗೆ ನೀವು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಆದ ನಂತರ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಬೇಕು. ತಾಲೂಕು ಆದ ನಂತರ ನಿಮ್ಮ ಒಂದು ಗ್ರಾಮ ಯಾವುದು ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಗ್ರಾಮವನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಊರಿನ ಎಲ್ಲ ಫಲಾನುಭವಿಗಳು ಇಲ್ಲಿ ಬರುತ್ತಾರೆ. ನೋಡಿ, ನಿಮ್ಮ ಗ್ರಾಮ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಗೆಟ್ ರಿಪೋರ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೆಟ್ ರಿಪೋರ್ಟ್ ಆದಮೇಲೆ ಇಲ್ಲಿ ನೋಡಿ, ಪ್ರತಿಯೊಂದು ನಿಮ್ಮ ಗ್ರಾಮದ ಫಲಾನುಭವಿಗಳು, ನೀವು ಯಾವ ಒಂದು ಊರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರ ಆ ಗ್ರಾಮದ ಎಲ್ಲ ಫಲಾನುಭವಿಗಳ ಲಿಸ್ಟ್ ಇಲ್ಲಿ ಬಂತು ನೋಡಿ. ಈ ರೀತಿಯಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ನಲ್ಲೇ ನೋಡ್ಕೊಳ್ಬೋದು. ಯಾರ್ಯಾರ ಹೆಸರು ಹೊಸದಾಗಿ ಬಂದಿದೆ ಎಲ್ಲರದ್ದು ನೋಡ್ಬೋದು ನೀವು. ಇಲ್ಲಿ ಮುಗೀತು ಅಂತಂದರೆ ಇಲ್ಲಿ ಮತ್ತೆ ಕೆಳಗೆ 1 2 3 ಅಂತ ಇರುತ್ತೆ. ಈ ರೀತಿಯಾಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಗ್ರಾಮದ ಒಂದು ಫಲಾನುಭವಿಗಳ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದರೆ ನಿಮ್ಗೆ 20ನೇ ಕಂತು ₹2,000 ನಿಮಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಇದು ಅಧಿಕೃತವಾಗಿ ದಿನಾಂಕ ಇನ್ನೂ ಹೇಳಿಲ್ಲ ಕೇಂದ್ರ ಸರ್ಕಾರ. ಆ ದಿನಾಂಕ ಹೇಳಿದಂಥ ಸಂದರ್ಭದಲ್ಲಿ ನಾವು ನಿಮಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀವಿ. ಅದಕ್ಕಾಗಿ ನಿಮಗೆ ಆ ವಿಡಿಯೋನ ಸಿಗಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ತಲುಪುತ್ತೆ. ಆಗ ನಾವು ಹಾಕಿರುವ ವಿಡಿಯೋ ನೀವು ಮೊದಲಿಗೆ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.